ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಅಭಯ್ ಪ್ಯಾರಾಮೆಡಿಕಲ್ಸ್ ಕಾಲೇಜಿನ ಆವರಣದಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ನೂತನ ರೋಟ್ರಾಕ್ಟ್ ಸಂಸ್ಥೆಯ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ರೊಟೇರಿಯನ್ ಪ್ರಕಾಶ್ ಬೆಳವಾಡಿ, ಪ್ರೀತಿ ಬೆಳವಾಡಿ, ರೊಟೇರಿಯನ್ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್, ಕಾರ್ಯದರ್ಶಿ ಶಂಕರ್, ಅಭಯ್ ಪ್ಯಾರಾಮೆಡಿಕಲ್ಸ್ನ ಪ್ರಾಂಶುಪಾಲರಾದ ಸುಧೀಂದ್ರ, ಪ್ರೀತಿ ಸುಧೀಂದ್ರ, ಪ್ರಸಾದ್ ರವರುಗಳು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹೆದರ್ಕೊಂಡು ಒಂದು ಶೆಲ್ಲಲ್ಲಿ ಇರ್ತಾ ಇದ್ದೆ. ಬಟ್ ಇವಾಗ ಆ ಶೆಲ್ಲನ್ನು ಮುರಿದ್ಬಿಟ್ಟು ಯಾವಾಗಲೂ ನಗು ಮುಖ ಇಟ್ಕೊಂಡು ಯಾರೇ ಎದುರುಗಡೆ ಬಂದರೂ ಧೈರ್ಯವಾಗಿ ಮಾತಾಡ್ತೀವಿ. ಇವಾಗ ಬರ್ಬೇಕಾದ್ರೆ ದಾರಿಲಿ just when we reaching Magadi, Prakash told me ನೀನು ಮಾತಾಡು ಅಂತ. ಸೊ ನಾನೇನು ಪ್ರಿಪೇರ್ ಆಗಿ ಬಂದಿರಲಿಲ್ಲ, ಬಟ್ ಅವ್ರು ಹೇಳಿದ ತಕ್ಷಣ ಮಾತಾಡೋ ಕೆಪಾಸಿಟಿಗೆ ಬಂದಿರೋದು. ಇದಕ್ಕೆ ಫೌಂಡೇಶನ್ ಅನ್ನೋದೇನು ಹೇಳ್ತೀವೋ that is Rotaract. So ರೋಟ್ರಾಕ್ಟಿಂದ ನಮ್ಮ ಎಂಟೈರ್ ಪರ್ಸ್ನಾಲಿಟಿ ಏನಿದೆಯೋ, ನಾವು ಇವತ್ತೇನಿದ್ದೀವೋ, ಮುಂದಕ್ಕೆ ನಾವು ಹೇಗಿರ್ತೀವೋ ಅದನ್ನು ಫುಲ್ಲು ಬದಲು ಮಾಡುತ್ತೆ. ಇವಾಗ ಎ ಟು ಝೆಡ್ ಅಂತ ನಾವೇನು ಹೇಳ್ತೀವೋ ಅಥವಾ ಒನ್ ಟು ಹಂಡ್ರೆಡ್ ಏನು ಹೇಳ್ತೀವೋ, ನಾವು ಒನ್ನಲ್ಲಿರ್ಬೋದು, ಟೆನ್ನಲ್ಲಿರ್ಬೋದು, ಟ್ವೆಂಟಿಲಿರ್ಬೋದು, ಥರ್ಟಿಲಿರ್ಬೋದು, ಇವತ್ತು it doesn't matter, ನಾವು ಎಲ್ಲೇ ಇದ್ರೂ ಪರವಾಗಿಲ್ಲ. ಬಟ್ ರೋಟ್ರಾಕ್ಟನ್ನು ನಾವು ಅಲ್ಲಿ ಸಿಗೋಂಥ ಟ್ರೆಷರ್ ಅದನ್ನು ನಾವು ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಾವು ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು. That is the way Rotaract can mould us in every possible way. So ನಾನು ನಿಮ್ಮ ಮುಂದೆ real example of what I was and what I have become today.
ಸೊ ಇವಾಗ ಹೇಳಿ ನನಗೆ, ಎಷ್ಟು ಜನ ರೋಟ್ರಾಕ್ಟ್ ಸೇರ್ಕೋಬೇಕು, ಎಷ್ಟು ಜನ ಸ್ಮೈಲ್ ಮಾಡಬೇಕು? Okay, and when you are confident, automatically you will become happy. And when you are happy, whether it is at home, ಮನೇಲಾಗಲಿ, ನಿಮ್ಮ ಕಾಲೇಜಲ್ಲಾಗಲಿ, ನಿಮ್ಮ ಕಮ್ಯುನಿಟಿಲಾಗಲಿ ಅಥವಾ ನಿಮ್ಮ ಪ್ರೊಫೆಷನಲ್ಲಾಗಲಿ, ನೀವು ಆ ಹ್ಯಾಪಿನೆಸ್ಸಿಂದ ನೀವು ಕೆಲಸ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಡೆಲಿವರ್ ಮಾಡ್ಬೋದು. ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ಕೆಲವು ಸತಿ ಅಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತಾರೆ, ಕೆಲವು ಸತಿ ಅಷ್ಟು ಚೆನ್ನಾಗಿರಲ್ಲ. ಆವತ್ತಿನ ದಿನ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಅವ್ರ ಮೂಡ್ ತುಂಬ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತಾರೆ. ನಿಮ್ಗಳಿಗೂ ಹಾಗೆ ಆಗುತ್ತಲ್ವಾ? ಮೂಡ್ ತುಂಬ ಚೆನ್ನಾಗಿದ್ದ ದಿನ ನೀವು ಏನೇ ಓದಿದ್ರು ಬೇಗ ತಲೆಗೆ ಹೋಗುತ್ತಲ್ವ? ಅದೇ ಯಾರ ಜೊತೆ ಆದರೂ ಫೈಟಿಂಗ್ ಮಾಡಿದರೆ ಅಷ್ಟು ಚೆನ್ನಾಗಿ ಹೋಗುತ್ತಾ ತಲೆಗೆ? ಇಲ್ಲ ಅಲ್ವಾ? So when you are confident, automatically happiness will come. You will want to learn more. When you learn more, automatically you will perform better. So for a overall growth, for a overall magnifying effect in this world, ನೀವು ಚೆನ್ನಾಗಾಗ್ಬೋದು, ನಿಮ್ಮಿಂದ ಸಾವಿರಾರು ಜನಕ್ಕೂ ನೀವು ಒಳ್ಳೇದು ಮಾಡ್ಬೋದು. ಅದು ಒಂದೇ ರೀಸನ್ ಸಾಕು ನಾವು ರೋಟ್ರಾಕ್ಟ್ ಸೇರ್ಕೊಳ್ಳೋಕ್ಕೆ. So thank you very much and wish you wish to see you all of you in Rotaract and for all of you to grow in Rotaract. Thank you.
ರೋಟ್ರಿಗೆ ಏನು ಅನುಕೂಲ ಆಗುತ್ತೆ ಅಥವಾ ರೋಟ್ರಾಕ್ಟ್ ಕ್ಲಬ್ಬಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದಕ್ಕಿಂತ ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಜೀವನ ಹೇಗೆ ರೂಪಿಸ್ಕೋಬೋದು, ನಾಲ್ಕು ಜನರ ಮಧ್ಯದಲ್ಲಿ ನಿಂತ್ಕೊಂಡು ಹೇಗೆ ಮಾತಾಡ್ಬೋದು ಅನ್ನೋದು ತುಂಬ ಅವಶ್ಯಕತೆ ಆಗಿರುತ್ತೆ. ಯಾ ಒಂದು ಸಮಾಜಕ್ಕೆ ಏನೋ ಕೊಡಬೇಕು ಅನ್ನೋದು ಅದೆಲ್ಲ ಆಮೇಲೆ, ನೀವು ರೋಟ್ರಿ ಬಂದಮೇಲೆ, ರೋಟ್ರಿ ಜನ ಆದಮೇಲೆ, ನಿಮ್ಮದೇ ಆದಂಥ ಒಂದೊಂದೊಂದು ಸ್ಥಾನಕ್ಕೆ ಹೋದ್ಮೇಲೆ ಅದೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೋಸ್ಕರ, ನಿಮ್ಮ ವೈಯಕ್ತಿಕ ಜೀವನನ ಸುಧಾರಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ಜ ವೈಯಕ್ತಿಕ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೋಸ್ಕರ ನಿಮಗೆ ರೋಟ್ರಿ ರೋಟ್ರ್ಯಾಕ್ಟ್ ಕ್ಲಬ್ ತುಂಬ ಅವಶ್ಯಕತೆ ಇರುತ್ತೆ. ದಯವಿಟ್ಟು ಇದೊಂದು ಒಳ್ಳೆ ಆಪರ್ಚುನಿಟಿ, ಇದೊಂದು ಆಪರ್ಚುನಿಟಿ ಉಪಯೋಗಿಸ್ಕೊಳ್ಳಿ. ನಿಮ್ಮ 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 ನಿಮ್ಮಲ್ಲಿರೋ ಸ್ಕಿಲ್ನ ನೀವು ಉಪಯೋಗಿಸ್ಕೊಂಡು ಮುಂದೆ ಬಂದರೆ ಮುಂದಿನ ಜೀವನದಲ್ಲಿ, ಮುಂದೆ ನಿಮ್ಮ ವಿದ್ಯಾರ್ಥಿ ಜೀವನ ಆಗ್ಬೋದು, ಮುಂದೆ ನಿಮ್ಮ ವೃತ್ತಿ ಜೀವನ ಎಲ್ಲದರಲ್ಲೂ ತುಂಬ ಅನುಕೂಲಕರವಾಗಿ ಹೋಗುತ್ತೆ.
ಈಗ ಇದೇ ಒಂದು ಸಣ್ಣ ಎಕ್ಸಾಂಪಲ್ ನಾನು ಹೇಳ್ತೀನಿ ಕೇಳಿ. ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಾಗ ನನ್ನ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ನನ್ನ ಕಾಲು ನಡುಗ್ತಿತ್ತಾಗ. ಈಗೇನೋ ಅದ್ಭುತವಾಗಿ ನಾನು ಮಾತಾಡ್ತೀನಿ ಅಂತ ಅಲ್ಲ, ಒಂದಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಈಗ ಅದೇ ಪ್ರಭಾಕರ್ರು ಒಂದು ವೇದಿಕೆಗೆ ಹೋಗಿ ಸಭಾ ಕಂಪನ ಸಿಕ್ಕಾಪಟ್ಟೆ ಇದೆ ನನಗೆ, ವಿದ್ಯಾರ್ಥಿ ಜೀವನದಿಂದನೂ ಇತ್ತು. ಅದನ್ನು ಆಚೆ ಹಾಕಿದ್ದು ನನ್ನ ರೋಟರಿ. ನನ್ನ ಅಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿ ನಿಲ್ಲಿಸಿದಾಗ ಎರಡು ಮಾತಾಡೋಕೆ ಬರಲ್ಲ ನನ್ನ ಕೈಲಿ. ಸೊ ಹಂಗಾಗಿ ಇವತ್ತು ನಮ್ಮ ಡಿಸ್ಟಿಕಲ್ಲಿ ಎಂಬತ್ತೈದು ಕ್ಲಬ್ಗಳಿವೆ. ಎಂಬತ್ತೈದು ಕ್ಲಬ್ಬಲ್ಲಿ ಏನು ಪ್ರೆಸಿಡೆಂಟ್ ಇದ್ದಾರೆ, ಅಷ್ಟು ಪ್ರೆಸಿಡೆಂಟಲ್ಲಿ ಆಕ್ಟಿವ್ ಪ್ರೆಸಿಡೆಂಟ್ ಅಂತ ನನ್ನ ನನ್ನ ಡಿ ಜಿ ಹೊಗಳುತ್ತಿದ್ದಾರೆ. ಬಿಸ್ನೆಸ್ಸಲ್ಲಿ ನಾನು ಯಶಸ್ವಿ ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಬಟ್ ರೋಟ್ರಿ ನನ್ನ ಒಂದು ವ್ಯಕ್ತಿತ್ವ ಕೊಟ್ಟಿದೆ ಮಾಗಡಿಲಿ. ಸೊ ಹಾಗಾಗಿ ರೋಟ್ರಿಲಿ ಏನೋ ನಮಗೆ ಎಲ್ಲ ಗೊತ್ತು ಅನ್ನೋದಕ್ಕಿಂತ ಇನ್ನೂ ಏನೇನೋ ಇದೆ. ಎಲ್ಲ ಒಂದೇ ಸತಿ ಒಟ್ಟೊಟ್ಟಿಗೆ ನಿಮ್ಗೆ ಇರೋದು ಬೇಡಿ. ನಮ್ಮಲ್ಲಿ ಒಂದು ಸಣ್ಣ ಸ್ವಾರ್ಥ ಇದೆ. ಯಾಕೆ ಅಂದರೆ ರೋಟ್ರಾಕ್ಟರ್ ನಾವು ಯಾಕೆ ಮಾಡ್ಕೋತೀವಿ ಅಂದರೆ, ನಮ್ಮಲ್ಲಿ ದುಡ್ಡು ಕೊಡೋರು ಇರ್ತಾರೆ, ಎಲ್ಲ ಇರ್ತಾರೆ ಕ್ಲಬ್ಬಲ್ಲಿ. ಬಂದು ಫೀಲ್ಡ್ಗಿಳಿದು ಒಂದು ಯಾವ್ದಾದ್ರು ಆರೋಗ್ಯ ಶಿಬಿರನೋ ಏನಾದ್ರು ಕೆಲಸ ಮಾಡಬೇಕಾದ್ರೆ ನಮಗೆ ವಾಲಂಟಿಯರ್ಸು ತುಂಬ ಕೊರತೆ ಮಾಡಿದ್ದಾರೆ.
ಈಗ ಪ್ರೆಸಿಡೆಂಟ್ ಬರ್ತಾರೆ, ಕಾರ್ಯದರ್ಶಿ ಬರ್ತಾರೆ, ಒಂದು ನಾಲ್ಕು ಜನ ಹೆಚ್ಚು ಅಂದರೆ ಬರ್ತಾರೆ. ಸೊ ಅವಾಗ ನಿಮಗೆ ತೊಡಗಿಸ್ಕೊಳ್ಳೋಕ್ಕೆ ನಾವು ಒಂದು ಇನ್ನೊಂದು ಕಾರಣ ಇರ್ಬೋದು, ಬಟ್ ಅದರಿಂದ ನಿಮಗೂ ಒಂದು ಆ ಒಂದು ಕೆಲಸದಲ್ಲಿ ಭಾಗವಹಿಸಿ ಸಂತೃಪ್ತಿ ಆಗುವಂಥ ಒಂದು ಇದು ಅವಕಾಶನೂ ಇರುತ್ತೆ. ಎರಡನೇದಾಗಿ ನಮ್ಮ ಡಿಸ್ಟಿಕ್ ಕಾರ್ಯಕ್ರಮಗಳಿರ್ತವೆ. ಈಗ ನಿಮಗೆ ಗೊತ್ತಿರೋ ಒಂದು ಮೂರು ಜನ ನಾವು ರೋಡ್ ಈಗ ಮೊನ್ನೆ ನಾವು ಪೂರ್ವಭಾವಿಗೆ ಕರ್ಕೊಂಡೋಗಿದ್ದು, ನಾವೇ ಜೊತೆಲೆ ಕರ್ಕೊಂಡೋಗ್ಬಿಟ್ಟು ಒಂದು I C G F ವಾತಾವರಣ ಅವ್ರು ತೋರಿಸಿ ಬಂದ್ವಿ. ಒಂದು ನಿಂತು ನೀರಾಗಿರ್ತೀರಾ, ಒಂದು ಹೊಸ ಜಗತ್ತಿಗೆ ಬರ್ತೀರಾ. ರೋಟ್ರಿ ಅನ್ನೋದು ಒಂದು ಹೊಸ ಜಗತ್ತಿಗೆ ಒಂದು ಕೊಂಡಿ ಆಗುತ್ತೆ ನಿಮಗೆ. ಹೌದು, ಬೇರೆ ಬೇರೆ ಎಲ್ಲ ನಿಮ್ಗೆ ಒಂದು ಕಲಿಕೆ ಅವಕಾಶ ಸಿಗುತ್ತೆ. ಡಿಸ್ಟಿಕ್ ಟೀಮ್ ಜೊತೆ ನೀವು ಬರೆಯೋ ಅವಕಾಶ ಇರುತ್ತೆ. ಅದೇ ಥರ ಬೇರೆ ಬೇರೆ ಕ್ಲಬ್ಬಿಂದ ರೋಟ್ರಾಕ್ಟ್ ಟೀಮ್ಗಳು ಬಂದಿರ್ತಾರೆ, ಒಂದು ವಿನಿಮಯ ಆಗುತ್ತೆ. ಇದೇ ನಮ್ಮ I C G F ಕ್ಲಬ್ಬಲ್ಲಿ ಒಂದು ಬೇರೆ ನಿಮ್ಮ ರೋಟ್ರಾಕ್ಟ್ ಕ್ಲಬ್ಬಿಂದ ಒಂದು ಡ್ಯಾನ್ಸ್ ಆಯಿತು, ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡ್ಬಂತು ಮೊನ್ನೆ. ಸೊ ನಿಮ್ಮ ನಮ್ಮ ಮೂರು ಜನ ಅವರು ತುಂಬ ಎಂಜಾಯ್ ಮಾಡಿದ್ರು. ಅವರಲ್ಲಿ ಒಂದು ಹೊಸ ಏನೋ ಒಂದು ಥಾಟ್ ಬಂದಿರುತ್ತೆ. ಸೊ ಹಾಗಾಗಿ ರೋಟ್ರಿನ ನೀವು ರೋಟ್ರಾಕ್ಟರ್ ಆಗಿ ಎಷ್ಟು ಜನ ಆಗ್ತೀರಾ ನೀವೇ ನಿರ್ಧಾರ ಮಾಡಿ. ಅದಕ್ಕೆ ಇದಾದಮೇಲೆ ನೀವು ಒಪ್ಪಿಗೆ ಸಿಕ್ಕಿದ ಮೇಲೆ ಮುಂದಿನ ಪ್ರೊಸೀಜರ್ ನಾವು ಶುರು ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಹತ್ತು ರೂಪಾಯಿ ಕೊಟ್ಟರೆ ಅವನೇನು ಹೋಗೋನು, ಬಾರ್ಗೆ ಹೋಗ್ಬೋದು. ನಾನು ಅವಾಗ ಯೋಚನೆ ಮಾಡ್ತಿದ್ದೆ, ಒಂದು ಹತ್ತು ರೂಪಾಯಿ ಕೊಟ್ಟರೆ ಅವ್ನ ಜೀವನಕ್ಕಾಗತ್ತೆ ಅಂತ ಕೊಡ್ತಿದ್ದೆ, ಏನೋ ಊಟ ಮಾಡ್ತಾನೆ ಅಂತ ಕೊಟ್ಟರೆ ಅವ್ನು ಬಾರ್ಗೆ ಹೋದ. ಅವಾಗ ನಂಗೆ ಥಿಂಕ್ ಮಾಡಿದೆ, ನಾವು ಕೊಡೋದೆಷ್ಟು, ಐನೂರು ರೂಪಾಯಿ ಸಾವಿರ ಏನಾದರೂ ಯಾರಿಗಾದ್ರೂ ಒಂದು ದಾನ ಮಾಡಬೇಕು, ಒಂದು ಡೊನೇಷನ್ ಮಾಡಬೇಕು ಅಂದರೆ ಮಾಡ್ತಾಯಿದ್ರು. ಬಟ್ ಅದು ಒಳ್ಳೆ ರೀತಿ ಸೇರಬೇಕು, ಒಳ್ಳೆ ರೀತಿ ಆಗಬೇಕು, ನಾವು ಕೊಡೋ ದಾನ ಅಂತ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾಯಿದ್ದೆ. ಬಟ್ ಏನು ಅಂದರೆ ಒಂದು ಸತಿ ಥಿಯೇಟ್ರ್ ಮೋಹನ್ ಅವರು ಆಫರ್ ಕೊಟ್ಟರು ರೋಟ್ರಿಗೆ. ಏ ರೋಟ್ರಿ ಅಂದ್ರೇನು, ಏ ರೋಟ್ರಿ ಕರೀತಾರೆ ಏನು, ಏ ಒಂದು ಪಾರ್ಟಿ ಮಾಡೋದು, ಮಜಾ ಮಾಡೋದು, ಈ ಥರ ತಿಳ್ಕೊಂಡಿದ್ದೆ. ಬಟ್ ಬ್ಯಾ ಒಂದು ಸುಮಾರು ಸತಿ ಫೋರ್ಸ್ ಮಾಡಿ ಕರೆದ್ರು, ಬನ್ನಿ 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 ಅಂತ. ಒಂದು ಐದು ವಾರ ಅಟೆಂಡ್ ಮಾಡಿ ಸಾಕು, ನಿಮ್ಗೆ ಇಷ್ಟ ಇದ್ದರೆ ಜಾಯ್ನ್ ಆಗಿ, ಇಲ್ದಿರ ಬೇಡ ಅಂತ. ಸೊ ಶುಕ್ ಶುಕ್ರವಾರ ಮೀಟಿಂಗ್ ಇರೋದು ಯಾವಾಗಲೂ ರೋಟ್ರಿ ಮೀಟಿಂಗು. ಎರಡು ಶುಕ್ರವಾರ ಅಟೆಂಡ್ ಮಾಡಿದೆ ಕಂಟಿನ್ಯೂಸ್ ಆಗಿ. ಆ ಕಂಟಿನ್ಯೂಸ್ ಆಗಿ ಅಟೆಂಡ್ ಮಾಡಿದಾಗ ಆ ಮೀಟಿಂಗಲ್ಲಿ ನಡೀತಾ ಇದ್ದಿದ್ದು ಕಾರ್ಯಗಳು ಅದು ನನಗೊಂದು ಇಷ್ಟ ಆಯಿತು. ಏನು, ಈಗ ಯಾರೋ ಬರ್ತಾರೆ ನನಗೆ ಎಲ್ಪು, ನನಗೆ ವಿದ್ಯಾಭ್ಯಾಸಕ್ಕೆ ಎಲ್ಪ್ ಮಾಡಿ ಅಂತ ಬರ್ತಾರೆ, ಇಲ್ಲ ನನಗೆ ಕೈ ಕಾಲಿಲ್ಲ, ನನಗೆ ಈಜಿ ಇದು ಬೇಕು, ತ್ರೀ ವೀಲ್ ಚೇರ್ ಬೇಕು ಅಂತ ಬರ್ತಾರೆ. ಇದು ಬಂದಾಗ ಏನು ಮಾಡೋರು ಅಂದರೆ, ಇದು ಇಂಟರ್ನ್ಯಾಷನಲ್ ಪ್ರಾಜೆಕ್ಟಿಂದ ಬರುವಾಗ ಅದು ಕೊಡ್ತಾಯಿದ್ರು. ಆದರೆ ಸಣ್ಣ ಪುಟ್ಟ ಮಾಡಿಲಾಗ್ತಾ ಇದ್ದಿದ್ದು ಕಾರ್ಯಕ್ರಮಕ್ಕೆ ಪ್ರಾಜೆಕ್ಟ್ ವರ್ಕು ಸಾಲ್ತಾ ಇರಲಿಲ್ಲ. ನಾವು ನಾವೇ ಐನೂರು ಸಾವಿರ ಐದು ಸಾವಿರ ಈ ಥರ ಆಗ್ತಾಯಿದ್ವು. ನನಗೆ ಇದಾಯಿತು, ಹೌದಲ್ವಾ, ನಾವು ಒಬ್ರಿಗೆ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕಾದ್ರೂ ಒಬ್ಬನ ಕೈಲೇ ಆಗಲ್ಲ. ಒಬ್ರನ್ನ ಹೆಲ್ಪ್ ಮಾಡಬೇಕು ಅಂದರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಅವ್ರಿಗೆ ಏನಾದರೂ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂದರೆ ನಾವು ಒಬ್ಬರೇ ಕೊಡೋ ಒಂದು ಐನೂರು ರೂಪಾಯಿ ಸಾಲಲ್ಲ. ಅವಾಗ ಎಲ್ಲರೂ ಸೇರಿ ಹಾಕಿದಾಗ ಅವ್ರಿಗಾಗೋ ಯೂಸ್ ನೋಡ್ಬಿಟ್ಟು ನನಗೆ ತುಂಬ ಸಂತೋಷ ಆಯಿತು. ಅಂದರೆ ನಾವು ಕೊಡ್ತಾ ಇರೋ ದಾನ ಸರಿಯಾದ ವ್ಯಕ್ತಿಗೆ ಸರಿಯಾದ ಕುಟುಂಬಕ್ಕೆ ಸೇರ್ತಾ ಐತೆ ಅಂತ ನನಗೆ ಮನದಟ್ಟಾಯಿತು. ಅವಾಗ ಏನಾಯಿತು, ನಂದು ಒಂದು ಅಳಿಲು ಸೇವೆ ಇರಲಿ, ಸೋಷಿಯಲ್ ವರ್ಕ್ ಆಗಲಿ ಅಂತ ಇದಾಯಿತು. ನಾನು ವಿದ್ಯಾರ್ಥಿಗಳು ನನಗಿನ್ನ ಕೆಳಮಟ್ಟ ಇರೋದ್ರಿಂದ ನಾನು ಐ ಹಾಗೆ ಹೀಗೆ ಅಂದ್ಕೊಂಡು ನಾನು ಇವ್ರನ್ನ ನೀವು ಸಮಜಾಯಿಸ್ಬೋದು, ಅವ್ರ ಹತ್ರ ಮಾತಾಡ್ಬೋದು. ಬಟ್ ನಮಗಿನ್ನ ಹೈ ಲೆವೆಲಲ್ಲಿ ಇದ್ದಾಗ ಸ್ವಲ್ಪ ಭಯ ಆಗುತ್ತೆ ಮಾತಾಡೋದು. ಬಟ್ ಅದು ಹೈ ಲೆವೆಲಲ್ಲಿ ಇದ್ದಾಗೂ ಮಾತಾಡಬೇಕು ಅನ್ನೋದು ನನಗೆ ರೋಟ್ರಿ ಕಲಿಸ್ಕೊಡ್ತು.
ಇವಾಗ ಸರ್ ಶಂಕರ್ ಸರ್ ಹೇಳಿದ್ರು, ಪ್ರಭಾಕರ್ ಸರ್ ಹೇಳಿದ್ರು, ಅಂದರೆ ಅವರು ಸೇರಿದಾಗ ಈ ಪಬ್ಲಿಕ್ ಅಪಿಯರೆನ್ಸಲ್ಲಿ ಸ್ಟೇಜ್ ಫಿಯರ್ ಅಂತ ಹೇಳ್ತಾರೆ. ಆ ಸ್ಟೇಜ್ ಫಿಯರ್ ಹೋಗ್ಲಾಡ್ಸೋದು ರೋಟ್ರಿ. ಆಮೇಲೆ ನೀವೀಗ ಪ್ಯಾರಾಮೆಡಿಕಲ್ ತ್ರೀ ಇಯರ್ಸ್ ಮಾಡ್ತೀರಾ, ಹೋಗ್ಬಿಡ್ತೀರಾ ಹೊರಗಡೆ. ಹೊರಗಡೆ ಹೋದಾಗ ಇಂಟರ್ವ್ಯೂ ಕಾಲ್ಫಾರ್ಮ್ ಮಾಡ್ತಾರೆ. ಇಂಟರ್ವ್ಯೂ ಹೋಗ್ಬೇಕಾದ್ರೆ ಡ್ರೆಸ್ ಸೆನ್ಸ್ ಏನು, ಯಾವ ಥರ ನಡ್ಕೊಬೇಕು, ಅದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತಾರೆ. ಆ ಪರ್ಸ್ನಾಲಿಟಿ ಡೆವಲಪ್ಮೆಂಟು ಚೆನ್ನಾಗಿ ಕ್ರಿಯೇಟ್ ಆಗೋದು ರೋಟ್ರಿ. ಬೇರೆ ಕಡೆನೂ ಆಗ್ಬೋದು, ಬಟ್ ರೋಟ್ರಿಲಾಗತ್ತೆ. ಸೋಷಿಯಲ್ ವರ್ಕ್ ಸರ್ವಿಸ್ ಮಾಡ್ಬೋದು. ಯಾರಿಗಾದ್ರೂ ದಾನ ಮಾಡಬೇಕು ಅಂದರೆ ಮನಸ್ಪೂರ್ವಕವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಮೇಯ್ನ್ ಅಂದಾಗ ಈ ರೋಟ್ರಿ ನನಗೆ ದಾರಿ ಮಾಡಿಕೊಡ್ತು.
ಸರ್, ರೋಟರಿ ಕಾರ್ಯಕ್ರಮದಲ್ಲಿ ಮಕ್ಕಳ ರೋಟರಿ ಪ್ರವೇಶಕ್ಕೆ ತಾವು ಮಾರ್ಗದರ್ಶನ ನೀಡಿದಿರಿ, ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಸರ್, ನಮ್ಮಲ್ಲಿ ರೋಟರಿನಲ್ಲಿ ಯುವಜನ ಸೇವೆ ಅನ್ನೋದು ಏನು ಇದೆ, ಇದರಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಮಕ್ಕಳಿಗೆ, ಯುವಕರಿಗೆ ಒಂದು ಸರಿಯಾದ ಒಂದು ಮಾರ್ಗದರ್ಶನ ಕೊಡಬೇಕು, ಮತ್ತು ಅವರಲ್ಲಿ ಒಂದು ಒಳ್ಳೆ ನಾಯಕತ್ವ ಬೆಳೆಸಬೇಕು, ಮತ್ತು ಸಮಾಜದ ಒಂದು ಅವಶ್ಯಕತೆಗಳೇನಿದೆ ಅದ್ರ ಬಗ್ಗೆ ಅವ್ರಿಗೊಂದು ಅರಿವು ಮೂಡಿಸ್ಬೇಕು, ಅವ್ರು ಒಳ್ಳೆ ನಾಳೆ ಒಳ್ಳೆ ಪ್ರಜೆಗಳಾಗಬೇಕು ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮಗಳು. ಅದರಲ್ಲಿ ಒಂದು ಕಾರ್ಯಕ್ರಮ ನಮ್ಮದು ರೋಟ್ರಾಕ್ಟ್ ಕ್ಲಬ್ ಅನ್ನೋದು. ರೋಟ್ರಾಕ್ಟ್ ಕ್ಲಬ್ ರೋಟರಿ ಕ್ಲಬ್ ಥರಾನೇ ನಡೆಯುತ್ತೆ. ಆದರೆ ಈಗ ಚಿಕ್ಕ ವಯಸ್ಸಲ್ಲೇ ಅವ್ರಿಗೆ ಯಾವ ರೀತಿ ಸೇವೆ ಸೇವೆ ಸೇವಾ ಮನೋಭಾವ ಅಳವಡಿಸ್ಕೋಬೇಕು, ಮತ್ತು ಒಂದು ಸಂಸ್ಥೆನ ಯಾವ ರೀತಿ ನಡೆಸಬೇಕು, ಮತ್ತು ಅವ್ರ ಜೀವನದಲ್ಲಿ ಒಂದು ನಾಯಕತ್ವವನ್ನು ಅಳವಡಿಸ್ಕೊಳ್ಳೋದು ಮತ್ತು ಒಂದು ಮೌಲ್ಯವಾದ ಜೀವನ ನಡೆಸೋದು, ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ರೋಟ್ರಾಕ್ಟ್ ಕ್ಲಬ್ ಅಂತ. ಈಗ ಮಾಗಡಿನಲ್ಲಿ ಮೊಟ್ಟ ಮೊದಲನೇ ದಾಗಿ ಈಗ ಶುರು ಆಗ್ತಿದೆ ಇಲ್ಲಿ ಒಂದು ರೋಟ್ರಾಕ್ಟ್ ಕ್ಲಬ್ಬು. ಇದಕ್ಕೆ ನಾನು ನಮ್ಮ ಅಧ್ಯಕ್ಷರಾದ ಪ್ರಭಾಕರ್ ಅವ್ರಿಗೂ ಮತ್ತು ಇಡೀ ಮಾಗಡಿ ರೋಟರಿ ವೃಂದಕ್ಕೆ ನಾನು ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದು ಭಾಳ ಚೆನ್ನಾಗಿ ನಡೀಲಿ, ಮುಂದೆ ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ ಈ ರೋಟ್ರಾಕ್ಟ್ ಕ್ಲಬ್ ಅನ್ನೋದು ನಮ್ಮ ಆಶಯ. ಯಾವುದೇ ರೀತಿ ಇವ್ರಿಗೆ ನಮಗೆ ನಮ್ಮಿಂದ ಸಪೋರ್ಟ್ ಬೇಕಾಗಿದ್ದರೆ, ರೋಟರಿಯಿಂದ ಸಪೋರ್ಟ್ ಬೇಕಾಗಿದ್ದರೆ ಅದು ಯಾವಾಗಲೂ ಮಾಡಿಕೊಡ್ತೀವಿ ಅನ್ನೋದು ನನ್ನ ಒಂದು ಕಮಿಟ್ಮೆಂಟು.
ಸರ್, ತಾವು ರೋಟರಿ ಸಂಸ್ಥೆಗೆ ಸೇರಿ ಎಷ್ಟು ವರ್ಷಗಳು ಸರ್?
ಸರ್, ನಾನು ರೋಟ್ರಾಕ್ಟಿಂದ ರೋಟ್ರಿಗೆ ಬಂದವನು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ರೋಟ್ರಾಕ್ಟ್ ಸೇರಿದವನು. ಅಲ್ಲಿಗೆ ಮೂವತ್ತೊಂಬತ್ತು ವರ್ಷ ಆಯಿತು ನನ್ನ ಒಂದು ರೋಟರಿಯ ಈ ಜರ್ನಿ ಶುರುವಾಗಿ.
ಈ ಸಂದರ್ಭ ಈ ಸಂದರ್ಭದಲ್ಲಿ ತಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದಿರಾ?
ಸರ್, ರೋಟ್ರಾಕ್ಟಲ್ಲಿ ನಾವು ಭಾಳಷ್ಟು ಕಾರ್ಯಕ್ರಮಗಳು ಮಾಡಿದ್ವಿ. ಯಾಕಂದರೆ ಆಗ ಆಗ ಇನ್ನೂ ಹೊಸದಾಗಿ ಪೋಲಿಯೋ, ಇವತ್ತು ಏನು ನಮ್ಮ ಇದಿದೆ, ಮೊದಲನೇ ಪಲ್ಸ್ ಪೋಲಿಯೋ ಪ್ರೋಗ್ರಾಮು ನಾವು ರೋಟ್ರಾಕ್ಟಲ್ಲಿ ಇದ್ದಾಗ ಆಗಿದ್ದು, ಮೂವತ್ತೈದು ವರ್ಷದಿಂದ ನಡೀತಿದೆ ಅದು. ಅದರಲ್ಲಿ ಅಳವಡಿಸ್ಕೊಂಡಿದ್ವಿ. ಈಗ ಮಾರ್ಚ್ ಮೂರನೇ ತಾರೀಕು ಮತ್ತೆ ನಮ್ಮಲ್ಲಿ ಪೋಲಿಯೋ ಭಾನುವಾರ ಇದೆ. ಅದರಲ್ಲಿ ಈ ಮಕ್ಕಳೆಲ್ಲ ಸೇರಿ ನಮ್ಮ ಜೊತೆ ರೋಟರಿ ಜೊತೆ ಸಹಯೋಗ ಕೊಡಲಿ ಅನ್ನೋದು. ಮತ್ತು ಭಾಳಷ್ಟು ಸರ್ವಿಸ್ ಪ್ರಾಜೆಕ್ಟ್ಗಳು ಭಾಳ ಮಾಡಿದ್ದೀವಿ ನಾವು ರೋಟ್ರಿನಲ್ಲಿ. ಅದು ಎಜುಕೇಷನಲ್ಲಿರ್ಬೋದು ಅಥವಾ ಹೆಲ್ತ್ ಕೇರಲ್ಲಿರ್ಬೋದು, ಶಾಲಾ ಮಕ್ಕಳಿಗಾಗಿ ಮಾಡಿರ್ಬೋದು. ಈ ಇ ಲರ್ನಿಂಗ್ ಕಿಟ್ಗಳು ಮಾಡಿದ್ದೀವಿ, ಮತ್ತು ಇದನ್ನು ಕಂಫರ್ಟ್ ಸ್ಟೇಷನ್ಸ್ ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ಇದನ್ನು ಕೃತಕ ಅಂಗ ಅಂಗವೈಕಲ್ಯರಿಗೆ ಕೃತಕ ಕಾಲುಗಳು ಜೋಡಣೆ ಆಗಲಿ, ಮತ್ತು ಹಾರ್ಟ್ ಸರ್ಜರೀಸ್ ಆಗಲಿ, ಇದೆಲ್ಲ ಭಾಳ ಕಾರ್ಯಕ್ರಮಗಳು ಮಾಡ್ತೀವಿ ನಾವು.
ನಂತರ ಕಲ್ಯಾಗೇಟ್ನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್ನವರು ನಿರ್ಮಿಸಿರುವ ಶಾಲಾ ಮಕ್ಕಳಿಗೆ ನೂತನ ಶೌಚಾಲಯವನ್ನು ಉದ್ಘಾಟನೆ ಮಾಡಲಾಯಿತು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಯಾಗೇಟಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಶೌಚಾಲಯ ನಿರ್ಮಾಣ ಮಾಡಿಕೊಟ್ಟಿದ್ರಿ. ಶಿಕ್ಷಕರು, ಮಕ್ಕಳು ಮತ್ತು ನಾಗರಿಕ ಪರವಾಗಿ ತಮಗೆ ಅಭಿನಂದನೆಗಳು. ಈ ರೋಟರಿ ನಿರ್ಮಾಣದ ಹಿಂದಿನ ಘಟನೆಗಳಂತ ಹಂಚ್ಕೊಳ್ಳಿ.
ನಮಸ್ಕಾರ ಸರ್. ರೋಟ್ರಿ ಯಾವತ್ತೂ ವೈದ್ಯ ಎಜುಕೇಷನ್ಗೆ ಸ್ವಲ್ಪ, ಅದರಲ್ಲೂ ಸರ್ಕಾರಿ ಶಾಲೆಗಳು ಈ ಥರಕ್ಕೆ ಗುರುತಿಸಿ ಮಾಡೋದು ನಾವು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಇದ್ದೀವಿ. ಸೊ ಈ ಶಾಲೆನ ನಾವು ಕಳೆದ two thousand twenty one twenty two ಇಂದನೂ ಇದ್ರ ಕೆಲವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀವಿ, ಇವ್ರ ಕುಂದುಕೊರತೆ ಏನಂತ ಕೇಳಿಕೊಂಡು. ಸೊ ಅದ್ರ ಮುಂದುವರಿದ ಭಾಗವಾಗಿ ಇವ್ರ ಕಡೆಯಿಂದ ಒಂದು ರಿಕ್ವಿಸೇಷನ್ ಬಂತು, ಬಾತ್ರೂಮ್ ತುಂಬ ಚೆನ್ನಾಗಿಲ್ಲ, ತುಂಬ ಶಿಥಿಲಾವಸ್ಥೆಯಲ್ಲಿದೆ, ಖುದ್ದಾಗಿ ಬಂದು ಭೇಟಿ ಮಾಡಿ ನೋಡಿ ಅಂದರು. ಸೊ ಹಂಗಾಗಿ ನಮ್ಮ ರೋಟ್ರಿ ಟೀಮ್ ಬಂದು ಅದನ್ನೆಲ್ಲ ನೋಡಲಾಗಿ ನಮಗೆ ಅದು ತುಂಬ ಶೋಚನೀಯ ಸ್ಥಿತಿಯಲ್ಲಿತ್ತು ಶೌಚಾಲಯ. ಸೊ ಅದನ್ನು ಮನಗಂಡು ನಮ್ಮ ರೋಟ್ರಿ ಮೀಟಿಂಗಲ್ಲಿ ಮಾತಾಡಿ, ನಮ್ಮ ರೋಟರಿ ಮನು ಇದ್ದಾರೆ, ಸೊ ಇಲ್ಲೇ ಸ್ಥಳೀಯರು, ಅವರ ಸಹಕಾರದೊಂದಿಗೆ ಸೊ ಇದು ಒಂದು ಕಾರ್ಯಕ್ರಮನ ಮುಗಿಸ್ಕೊಟ್ಟು.
ಈ ನಾಡಿನಲ್ಲಿ ಈ ಶೌಚಾಲಯದ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಶಾಲಾ ಶಿಕ್ಷಕರು ಮಕ್ಕಳಿಂದ ತೊಳಸ್ಬಿಟ್ರು, ಮಕ್ಕಳಿಂದ ದೊಡ್ಡ ಇಶ್ಯೂ ಆಗ್ತದದು.
ಸರ್ಕಾರ ಶಿಕ್ಷಕರನ್ನು ನೇಮಿಸುತ್ತೆ, ಶಾಲೆಗಳಿಗೆ ಸಿಬ್ಬಂದಿಯನ್ನು ನೇಮಿಸೋಲ್ಲ. ಸೊ ಇದನ್ನ ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ಳೋ ವ್ಯವಸ್ಥೆ ಹೇಗೆ ಮಾಡಿದ್ದೀರಿ?
ಸರ್, ಇಲ್ಲ, ಈಗ ಒಂದು ಈಗ ರೋಟರಿ ಸಂಸ್ಥೆಯಾಗಿ ಒಂದು ನಾವು ಏನೀಗ ಶೌಚಾಲಯ ಕಟ್ಟಿಸ್ಕೊಡ್ಬೋದು. ಸೊ ಅದನ್ನು ನಿರ್ವಹಣೆ ನಾವು ಮಾಡೋದು ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ನನಗೆ ಉತ್ತರ ಗೊತ್ತಾಗ್ತಾ ಇಲ್ಲ. ಅದು ಸರ್ಕಾರ ಮಟ್ಟದಲ್ಲಿ ಹೇಗೆ ಸರ್ಕಾರ ಟಾಯ್ಲೆಟ್ಗಳನ್ನ ಅವ್ರು ಹೆಂಗೆ ನಿರ್ವಹಣೆ ಮಾಡ್ತಾರೆ, ಅದನ್ನು ಇದನ್ನು ಮಾಡ್ಕೋಬೇಕಾಗಿ
ಶಾಲೆಗೆ ವಹಿಸ್ಕೊಟ್ಟಿದ್ದೀರಿ, ಮುಖ್ಯೋಪಾಧ್ಯಾಯರು ಅದರ ನಿರ್ವಹಣೆಯನ್ನು ನೋಡ್ಕೊಳ್ಳೋದು.
ನೋಡ್ಕೋಬೇಕು.
ಸರ್, ಈ ಶಾಲೆಗೆ ಬೇರೆ ಇನ್ನೂ ಏನೇನು ಕೆಲಸಗಳನ್ನ ಮಾಡಿಕೊಟ್ಟಿದ್ದೀರಾ?
ಸರ್, ಇದು ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಸೊ ಪೇಂಟೇ ಇರಲಿಲ್ಲ, ತುಂಬ ಶಿಥಿಲಾವಸ್ಥೆಯಲ್ಲಿತ್ತು. ಮತ್ತು ಕಟ್ಟಡದಲ್ಲಿ ಎಲ್ಲ ಈ ಕಿಟಕಿ ಮತ್ತು ಯಾವುದು ಎಲ್ಲ ಸರಿಯಾಗಿರಲಿಲ್ಲ. ಸೊ ಪೂರ್ತಿ ನವೀಕರಣಗೊಳಿಸಿ ಅದನ್ನು ಪೇಂಟೆಲ್ಲ ಹೊಡೆಸಿ, ಸೊ ಅದಕ್ಕೆ ಮತ್ತು ಬೇಸಿಕ್ ಏನಾದರೂ ಅವ್ರು ಏನೇನು ಕೇಳ್ತಾರೆ ಅದನ್ನೆಲ್ಲ ಕೊಡ್ತಾ ಬಂದಿದ್ದೀವಿ. ಈ ವರ್ಷವೂ ನಾವು ಆಲೇ ಬ್ಯಾಂಡ್ ಸೆಟ್ಟು ಮತ್ತು ಅವ್ರ ಯೂನಿಫಾರ್ಮ್ ಎಲ್ಲ ಮನೋಹರ್ ಸಹಕಾರದಿಂದ ನೀಡಿದ್ದೀವಿ. ಅದು ಮುಂದುವರೆದ ಭಾಗವಾಗಿ ಇದು. ಸೊ ಮುಂದೆ ಏನು ಕೇಳಿದ್ರು ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.
ಇದೊಂದೇ ಶಾಲೆನ ಆಯ್ಕೆ ಮಾಡ್ಕೊತ ಬೇರೆ ಬೇರೆ ಶಾಲೆಗಳನ್ನ ಆಯ್ಕೆ ಮಾಡ್ಕೊತೀರಾ?
ಸುಮಾರು ಈಗ ಈ ವರ್ಷ ಪ್ರಸ್ತುತ ಈ ವರ್ಷದಲ್ಲಿ ಮೂವತ್ತೈದು ಶಾಲೆಗಳನ್ನ ಗುರುತಿಸಿ ವಾಟ್ರು ಪ್ಲಾಂಟಿಂದ ಹಿಡಿದು ಬೈಸಿಕಲ್ ವಿತರಣೆ ಇರ್ಬೋದು, ಮತ್ತು ಸಮವಸ್ತ್ರ ವಿತರಣೆ, ಬುಕ್ಕು, ನೋಟು, ಈ ಥರ ಮೂವತ್ತೈದು ಶಾಲೆಗಳನ್ನ ಗುರುತಿಸಿ ಮಾಡ್ತಾಯಿದ್ದೀವಿ.
ಸೊ ಮಾಗಡಿ ರೋಟರಿ ಸೆಂಟ್ರಲ್ ವತಿಯಿಂದ ತಾಲೂಕಿನ ಮಕ್ಕಳ ಭವಿಷ್ಯಕ್ಕಾಗಿ ಶಾಲೆಗೆ ಉಚಿತವಾಗಿ ಡೆಸ್ಕ್ಗಳನ್ನು ಕೊಟ್ಟಿದ್ದೀರಿ, ಸೈಕಲ್ ಕೊಟ್ಟಿದ್ದೀರಿ, ಶೌಚಾಲಯ ಕಟ್ಟಿಸ್ಕೊಟ್ಟಿದ್ದೀರಿ, ಜೊತೆಗೆ ಪಾಠೋಪಕರಣಗಳು, ಪೀಠೋಪಕರಣಗಳನ್ನು ಕೂಡ ಕೊಟ್ಟಿದ್ದೀರಿ. ಇದು ಬಹಳ ಸ್ಮರಣೀಯವಾದಂಥದ್ದು. ಸೇವೆ ಭಗವಂತನ ಪೂಜೆಗೆ ಸಮನಾದದ್ದು ಅಂತಾರೆ ದೊಡ್ಡವರು. ಹಾಗಾಗಿ ರೋಟರಿಯ ಎಲ್ಲ ಬಂಧುಗಳಿಗೆ ವಂದನೆ, ಅಭಿನಂದನೆಗಳು.
Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.